ರಾಮಾಯಣ ನಮ್ಮ ಜೀವನಕ್ಕೆ ಏನು ಹೇಳ್ತದೆ? ರಾಮಾಯಣ ನಮ್ಮ ಜೀವನಕ್ಕೆ ಬೇಕಾದ ಎಲ್ಲ ಹೇಳ್ತದೆ. ಪ್ರತಿಯೊಂದು ಸಣ್ಣ ಸಣ್ಣ ವಿಷಯಗಳನ್ನು ಹೇಳ್ತಾ ಹೋಗ್ತದೆ. ಪ್ರಧಾನವಾಗಿ ಒಂದು ಮಾತು ಹೇಳ್ತದೆ. ಪ್ರಧಾನವಾಗಿ ಒಂದು ಮಾತು ಹೇಳ್ತದೆ, ಜೀವನ್ ಮೇ ಧರ್ಮ ये ರೂಲ್ ನಹಿ ಹೋನಾ ಚಾಹಿಯೆ, ಆದತ್ ಹೋನಿ ಚಾಹಿಯೆ. ಜೀವನದೊಳಗೆ ಧರ್ಮ ಇದು ನಿಯಮ ಅಂತ ಆಗೋದು ಬೇಡ, ನಮ್ಮ ಹವ್ಯಾಸ ಅಂತ ಆಗಲಿ. ಯಾವಾಗ ಅದು ರೂಲ್ ಅಂತ ಆಗ್ತದೆ ಆಗ ನಮಗನಿಸ್ತದೆ ಅದನ್ನ ಬ್ರೇಕ್ ಮಾಡೋಣ ಅಂತ. ಯಾಕಂದ್ರೆ ನಿಯಮ ಮುರಿಲಿಕ್ಕೆ ನಾವೆಲ್ಲ ಮುಂದೆ. ಅದು ದಿನನಿತ್ಯದ ಜೀವನ ಇರ್ಬೋದು, ಆಫೀಸ್ ಇರ್ಬೋದು, ಕಾಲೇಜ್ ಇರ್ಬೋದು, ಬಂಕ್ ಮಾಡಿ ಹಾಗೆ ಹೋಗೋದಿರ್ಬೋದು, ಏನಾದ್ರೂ ಇರಲಿ. ರೂಲ್ ಬ್ರೇಕ್ ಮಾಡೋದು ಅಂದ್ರೆ ಮಜಾ ಬರ್ತದೆ. ಅದನ್ನೇ ನಮಗೊಂದೇನೋ ಹ್ಯಾಬಿಟ್ ಇದೆ, ಒಂದು ಹವ್ಯಾಸ, ಕ್ರಿಕೆಟ್ ಆಡಬೇಕು, ಫುಟ್ಬಾಲ್ ಆಡಬೇಕು, ಅಥವಾ ಮತ್ತೊಂದೇನೋ ಮಾಡಬೇಕು, ಯಾವುದೇ ತರಹದ ಹವ್ಯಾಸ ಇರಲಿ, ಒಳ್ಳೆಯದು ಕೆಟ್ಟದ್ದು, ಆ ಹವ್ಯಾಸವನ್ನ ಅದನ್ನ ಆ ಹ್ಯಾಬಿಟ್ ಅದೇನಾದ್ರೆ ಹ್ಯಾಬಿಟ್ ಏನೋ ಒಂದು ಸೈಕಲ್ ಇರ್ತದೆ, ಅದನ್ನ ಬ್ರೇಕ್ ಮಾಡಬೇಕು ಅಂದ್ರೆ ನಮ್ಮ ಕುತ್ತಿಗೆಗೆ ಬರ್ತದೆ, ಬಿಡಬೇಕಲ್ಲ ಅದನ್ನ. ಅದು ಒಳ್ಳೆಯ ಹವ್ಯಾಸ ಸಂಧ್ಯಾವಂದನೆ ಇರ್ಬೋದು, ಕೆಟ್ಟ ಅಭ್ಯಾಸ ಗುಟ್ಕಾ ತಿನ್ನೋದಿರ್ಬೋದು, ಯಾವ್ದು ಬೇಕಾದಿರ್ಬೋದು. ಹೀಗಾಗಿ ನಾವು ಅದನ್ನ ಹವ್ಯಾಸ ಅಂತ ಮಾಡ್ಕೊಂಡ್ಬಿಟ್ರೆ ಮುಗಿದು ಹೋಯ್ತು. ಅದನ್ನ ರಾಮ ನಮ್ಮ ತನ್ನ ಜೀವನದಲ್ಲಿ ನಮಗೆ ತಿಳಿಸಿಕೊಡ್ತಾನೆ.